ಭಾರತದ ಪ್ರತೀಕಾರದ ಶಪಥಕ್ಕೆ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ಪಾಕ್ ಸೇನಾ ಮುಖ್ಯಸ್ಥನೇ ಪರಾರಿಯಾಗಿದ್ದಾನೆ, ಎಲ್ಲಿದ್ದಾನೋ ಗೊತ್ತಿಲ್ಲ. ಪಾಕ್ ಸೇನಾ ಮುಖ್ಯಸ್ಥನೇ ಕಣ್ಮರೆ ಅಂದಮೇಲೆ ಸೇನೆಯಲ್ಲಿರುವಂಥ ಸೈನಿಕರ ಕಥೆ ಏನು? ಅಲ್ಲಿರುವಂಥ ಕ್ಯಾಪ್ಟನ್ನೇ ಮಾಯ, ದೇಶ ಬಿಟ್ಟು ಪಲಾಯನ ಮಾಡಿದ್ದಾನೆ. ಆ ಸೇನಾ ಮುಖ್ಯಸ್ಥ ಮೊದಲು ತನ್ನ ಕುಟುಂಬವನ್ನು ಬ್ರಿಟನ್ಗೆ ಶಿಫ್ಟ್ ಮಾಡ್ದ, ಈಗ ತಾನೂ ಕೂಡ ಪಲಾಯನ ಮಾಡಿದ್ದಾನೆ. ಪಾಕ್ ಸೇನಾ ಮುಖ್ಯಸ್ಥ asim munir ಅಂತ ಹೇಳಿ ನಾಪತ್ತೆಯಾಗಿರುವಂಥ ವ್ಯಕ್ತಿ ಜನರಲ್ ಅಸೀಂ ಮುನೀರ್ ನಾಪತ್ತೆಯಾಗಿದ್ದಾನೆ. ಯುದ್ಧದ ಸಂದರ್ಭದಲ್ಲಿಯೇ ಸೇನಾ ಮುಖ್ಯಸ್ಥನೇ ಕಣ್ಮರೆಯಾಗಿದ್ದಾನೆ. ಬಂಕರ್ಗಳಲ್ಲಿ ಅಸೀಂ ಆಶ್ರಯ ಪಡೆದಿರುವ ಸಾಧ್ಯತೆ ಇದೆ. ಸೈನಿಕರ ರಾಜೀನಾಮೆ ಪರ್ವ ಒಂದು ಕಡೆ ನಡೀತಾ ಇದೆ. ನಾನು ಈ ಯುದ್ಧ ಮಾಡಲ್ಲ, ನಾನು ಭಾರತದ ಮುಂದೆ ಅದರ ವಿರುದ್ಧ ಯುದ್ಧಕ್ಕೆ ನಿಲ್ಲೋದಿಲ್ಲ ಅಂತ ಹೇಳಿ ಅಲ್ಲಿನ ಸೈನಿಕರು ಹೇಳ್ತಾ ಇದ್ದಾರೆ. ಅನೇಕ ಜನ ಸೈನ್ಯಕ್ಕೆ ರಾಜೀನಾಮೆ ಕೊಡ್ತಾ ಇದ್ದಾರೆ. ಹೀಗೆ ಸೈನ್ಯವೇ ಇಲ್ಲ, ಸೇನಾಧಿಪತಿಯೂ ಇಲ್ಲ ಅಂದರೆ ಅಲ್ಲಿನ ರಾಷ್ಟ್ರದ ಕತೆ ಹೆಂಗಿದೆ ಅಂತ ಯೋಚನೆ ಮಾಡಿ ನೀವು. ಸೇನಾಧಿಕಾರಿನೇ ಇಲ್ಲ ರೀ, ಸೇನಾಧಿಕಾರಿನೂ ಇಲ್ಲ, ಸೈನ್ಯದಲ್ಲಿರುವಂಥ ಸೈನಿಕರೆಲ್ಲ ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ದಾರೆ. ಇನ್ನು ಯುದ್ಧ ಯಾರು ಮಾಡ್ತಾರೆ? ಅದೇ ಅಗೇನ್ ಉಗ್ರರನ್ನು ಮಡಿಲಲ್ಲಿಟ್ಟುಕೊಂಡು ಪೋಷಣೆ ಮಾಡ್ತಾರಲ್ಲ, ಅವರನ್ನು ಸೈನಿಕರ ರೂಪದಲ್ಲಿ ತಂದು ನಿಲ್ಲಿಸುತ್ತಾ ಪಾಕಿಸ್ತಾನ. ಯುದ್ಧಕ್ಕೂ ಮುನ್ನವೇ ಭಾರತದ ಮುಂದೆ ಮಂಡಿ ಊರಿದೆ ಪಾಕಿಸ್ತಾನ. ಇಲ್ಲಿ ಅರ್ಥ ಆಗುತ್ತೆ ಪಾಕಿಸ್ತಾನ ಯಾಕೆ ದುರ್ಬಲವಾಗಿದೆ. ಅಲ್ಲಿ ದುರ್ಬಲ ಆಡಳಿತ ಇದೆ, ದುರ್ಬಲ ಮಿಲಿಟರಿ ಆಡಳಿತ ಇದೆ, ಅಧ್ಯಕ್ಷರು ಕೂಡ ಅಲ್ಲಿ, ಪ್ರಧಾನಿಗಳು ಕೂಡ ಅಲ್ಲಿ ದುರ್ಬಲರಾಗಿದ್ದಾರೆ, ಸೇನಾಧಿಕಾರಿಗಳು ದುರ್ಬಲರಾಗಿದ್ದಾರೆ, ಅಲ್ಲಿನ ಜನ ಕೂಡ ಆರ್ಥಿಕವಾಗಿ ಮಾನಸಿಕವಾಗಿಯೂ ಕೂಡ ದುರ್ಬಲರಾಗಿದ್ದಾರೆ. ಇಂಥ ದುರ್ಬಲ ದೇಶ ಭಾರತದ ಮುಂದೆ ಬಂದು ಯುದ್ಧ ಮಾಡೋದಂತೆ, ಗೆಲ್ಲೋದಂತೆ ಅದೆಲ್ಲವೂ ಕೂಡ ಕನಸಿನ ಮಾತಾಗಿರುತ್ತೆ. ಯುದ್ಧಕ್ಕೂ ಮುನ್ನವೇ ಸೇನೆಯೇ ಪರಾರಿಯಾಗ್ತಾ ಇದೆ. ಇವರು ಪ್ರಧಾನಿಯಾದಂಥವರೋ ಅಥವಾ ಸಚಿವರಾಗಿದ್ದಂಥವರೋ ಅವರು ಬಂದೇನಾರು ಯುದ್ಧಕ್ಕೆ ನಿಂತುಕೊಳ್ತಾರ? ಖಂಡಿತ ಸಾಧ್ಯವಿಲ್ಲ. ಪಾಕಿಸ್ತಾನ ಎಂಥ ರಣಹೇಡಿ ಅನ್ನೋದು ರಣರಂಗಕ್ಕೂ ಮುನ್ನವೇ ಇಲ್ಲಿ ಅರ್ಥ ಆಗ್ತಾ ಇದೆ.